ಆಟೋಮೆಟಿಕ್ ಆಗಿ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಯಾವುದೇ ಒಂದು ಫೋನ್ ಪೇನಲ್ಲಿ ಅವ್ರು ಟರ್ನ್ ಓವರ್ ಮಾಡಿದ್ರೆ ಅವ್ರ ಕಾರ್ಡ್ ರದ್ದು ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನಿಮ್ಮ ನವೀನ್ ಸೂರ್ಯ. ಶಾಸಕರ ಕಾರ್ಯವೈಫಲ್ಯ, ಮಾಜಿ ಶಾಸಕ ತಿಮ್ಮರಾಯಪ್ಪ ನೇತೃತ್ವದಲ್ಲಿ ಪಾದಯಾತ್ರೆ.
ಕೆಲಸ ಮಾಡ್ತಕ್ಕಂಥವ್ರು ಇಲ್ಲಿ ಬಂದು ನಿಮ್ಮ ಹಕ್ಕಿಗೋಸ್ಕರ ಕಾದು ಕಾದು ಸುಸ್ತಾಗಿ
ಶಾಸಕ ಎಚ್ ವಿ ವೆಂಕಟೇಶ್ ಹಾಗೂ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಪಾವಗಡ ಜೆಡಿಎಸ್ ಘಟಕದ ವತಿಯಿಂದ ನಡೆದ ಪಾದಯಾತ್ರೆ ಗಮನ ಸೆಳೆಯಿತು. ಕಿಲಾರ್ಹಳ್ಳಿ ಹಾಗೂ ದವಡಬೆಟ್ಟ ರಸ್ತೆಯಲ್ಲಿರುವ ಬಾವಿ ಕುಸಿದು ಸುಮಾರು ಎರಡು ವರ್ಷಗಳೇ ಕಳೆಯುತ್ತಾ ಬಂದರೂ ಕೂಡ ರಸ್ತೆ ಮಾತ್ರ ಸರಿಪಡಿಸುವಲ್ಲಿ ಶಾಸಕರು ವಿಫಲವಾಗಿದ್ದಾರೆ.
ಹೋಗಿದೆ. ಅವ್ರಿಗೆ ಕೊಳವೆ ಬಾವಿಗಳಿಲ್ಲ, ಸಿ ಸಿ ರಸ್ತೆ ಇಲ್ಲ, ಮನೆಗಳಿಲ್ಲ. ಮನೆಗಳು ಬಂದು ಸುಮಾರು ಏಳು ವರ್ಷ ಆಗಿದೆ.
ಗುಜ್ಜನಾಡು ಗ್ರಾಮದ ಮೊರಾರ್ಜಿ ವಸತಿ ಶಾಲೆ ನಿರ್ವಹಣೆ ಸೇರಿದಂತೆ ತಾಲೂಕಿನ ಜ್ವಲಂತ ಸಮಸ್ಯೆಗಳ ನಿರ್ವಹಣೆಯಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ ಎಂದು ಖಂಡಿಸಿ ಪಾವಗಡ ಜೆಡಿಎಸ್ ತಾಲೂಕು ಘಟಕದ ವತಿಯಿಂದ ಪಾದಯಾತ್ರೆ ಹಮ್ಮಿಕೊಳ್ಳಲಾಯಿತು. ದವಡಬೆಟ್ಟ ಗ್ರಾಮ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಸಂಚರಿಸಲು ಮುಖ್ಯ ರಸ್ತೆಯಲ್ಲದೆ ತುಂಬಾ ತೊಂದರೆ ಪಡುತ್ತಿದ್ದು, ಇಲ್ಲಿನ ಜನಸಾಮಾನ್ಯರು ಬೈಕ್ನಲ್ಲಿ ಮಾತ್ರವಲ್ಲ ನಡೆದುಕೊಂಡು ಹೋಗುವುದಕ್ಕೂ ಕೂಡ ಕಷ್ಟಪಡುವ ಪರಿಸ್ಥಿತಿ ಬಂದೊದಗಿದೆ.
ಹಾಕೊಂಡಿದ್ರೆ ಆಯ್ಕೆ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ಲಪ್ಪ. ಇದು ರಾಜಕೀಯದ ಗಿಮಿಕ್ಕು. ಆ ರಾಜಕೀಯ ಗಿಮಿಕ್
ಇಲ್ಲಿನ ಸ್ಥಳೀಯ ಗ್ರಾಮಸ್ಥರು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟೇ ಬಾರಿ ಮನವಿ ಮಾಡಿಕೊಟ್ಟರೂ ಕೂಡ ಪ್ರಯೋಜನ ಮಾತ್ರ ಇಲ್ಲ. ರಾಜ್ಯ ಹಾಗೂ ಜಿಲ್ಲಾ ಪತ್ರಿಕೆಗಳಲ್ಲಿ ಮತ್ತು ಸ್ಥಳೀಯ ಮಾಧ್ಯಮಗಳಲ್ಲಿ ಈ ಸಮಸ್ಯೆ ಕುರಿತು ವರದಿಯಾದರೂ ಸಹ ಸರ್ಕಾರವಾಗಲಿ ಅಥವಾ ಸ್ಥಳೀಯ ಶಾಸಕರಾಗಲಿ ಈ ಬಗ್ಗೆ ಗಮನ ಹರಿಸಿಲ್ಲ ಎಂದು ಇಲ್ಲಿನ ಜನಸಾಮಾನ್ಯರ ಆರೋಪವಾಗಿದೆ.
ಅಂತ ಅದು ನಾನಾದ್ರೂ ಹೇಳ್ತೀನಿ, ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಕ್ಕಂತ ಕಾರ್ಯ.
ಜೆಡಿಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಪಾದಯಾತ್ರೆಯಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ತಿಮ್ಮರಾಯಪ್ಪ, ಪಾವಗಡ ಕ್ಷೇತ್ರದಲ್ಲಿ ಎಚ್ ವಿ ವೆಂಕಟೇಶ್ ಶಾಸಕರಾಗಿ ಆಯ್ಕೆಯಾಗಿದ್ದು, ಇವರ ತಂದೆಯವರು ಸಹ ಈ ಹಿಂದೆ ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದು ಮತ್ತು ಎರಡು ಬಾರಿ ಸಚಿವರಾಗಿಯೂ ಕೂಡ ಪಾವಗಡ ತಾಲೂಕನ್ನು ಅಭಿವೃದ್ಧಿಪಡಿಸುವಲ್ಲಿ ವಿಫಲವಾಗಿದ್ದಾರೆ ಎಂದು ಮಾಧ್ಯಮಕ್ಕೆ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಸ್ಥಳೀಯ ಶಾಸಕರಾದ ಎಚ್ ವಿ ವೆಂಕಟೇಶ್ ಯಾವ ರೀತಿಯಾಗಿ ಅಭಿವೃದ್ಧಿಯ ಕೆಲಸಗಳನ್ನು ಕೈಗೊಳ್ಳಲಿದ್ದಾರೆ ಎಂದು ಕಾದು ನೋಡಬೇಕಿದೆ. Sudhindra Pavagada, Karnataka public news, Sira.
Automatic ಆಗಿ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಯಾವುದೇ ಒಂದು ಫೋನ್ ಪೇನಲ್ಲಿ ಅವ್ರು ಟರ್ನ್ ಓವರ್ ಮಾಡಿದ್ರೆ ಅವ್ರ ಕಾರ್ಡ್ ರದ್ದು ಮಾಡಿದ್ದಾರೆ. ಮತ್ತೊಂದು, ಯಾರು ಎರಡು ಕೋಟಿ ಅಕ್ಕಿ ತಗೊಂಡಿಲ್ಲ ಅಂತವ್ರ ಕಾರ್ಡ್ ರದ್ದು ಮಾಡಿದ್ದಾರೆ. ಆ ಎರಡು ಕಾರ್ಡ್ ಎರಡು ಕೋಟಿ ಯಾಕೆ ತಗೊಂಡಿಲ್ಲ? ಬೆಂಗಳೂರಿನಲ್ಲಿ ಇಲ್ಲ, ಬೆಂಗಳೂರಿನಲ್ಲಿ ಸ- ಜೀವನ ಮಾಡ್ತಾ ಇದ್ದಾರೆ. ಬಂದ್ರೆ ಇಲ್ಲಿ ಸರ್ವರ್ ಪ್ರಾಬ್ಲಮ್, ಅಲ್ಲಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇಲ್ಲಿ ಬಂದು ನಿಮ್ಮ ಹಕ್ಕಿಗೋಸ್ಕರ ಕಾದು ಕಾದು ಸುಸ್ತಾಗಿ ಹೋಗಿರ್ತಕ್ಕಂಥ ಬಡವರ ಕಾರ್ಡ್ ಇವತ್ತು ನೀವು ರದ್ದು ಮಾಡಿದ್ದೀರಾ. ಬಡವರ ಕಾರ್ಡ್ ಇವತ್ತು ರದ್ದು ಮಾಡಿದ್ದೀರಾ. ಇಂಥ ಕಾರ್ಡ್ಗಳನ್ನ ನೀವು ಪರಿಶೀಲನೆ ಮಾಡಿ ಕೂಡಲೇ ಯಾಕೆ ಅದನ್ನ ಸಕ್ರಮಗೊಳಿಸಬಾರ್ದು ಅಂತ ಬಿಟ್ಟು ನಮ್ಮ ಪ್ರಶ್ನೆ ಆಗಿದೆ.
ಪರಿಶಿಷ್ಟ ಜಾತಿಗಳಿಗೂ ಪರಿಶಿಷ್ಟ ವರ್ಗಗಳಿಗೂ ಇವತ್ತು ಬೇಕಾದಷ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ಕುಂಠಿತ ಆಗಿದೆ. ಅವ್ರಿಗೆ ಕೊಳವೆ ಬಾವಿಗಳಿಲ್ಲ, ಸಿ ಸಿ ರಸ್ತೆಗಳಿಲ್ಲ, ಮನೆಗಳಿಲ್ಲ. ಮನೆಗಳು ಬಂದು ಸುಮಾರು ಏಳು ವರ್ಷ ಆಗಿದೆ, ಇವತ್ತು ಮನೆ ಬರ್ತಾ ಇಲ್ಲ. ಕೇವಲ ಒಂದ್ಸಾರಿ ನಮ್ಮ ಕೇಂದ್ರ ಸರ್ಕಾರದ ಮನೆಗಳ ಮನೆ ನಾಲ್ಕು ಸಾವಿರದ ನಾನ್ನೂರ ಐವತ್ತೆಂಟು ಮನೆ ಬಂದಿರತಕ್ಕಂಥದ್ದು. ಇವತ್ತು ರಾಜ್ಯ ಸರ್ಕಾರದ ಒಂದು ಮನೆ ಸಹ ಇವತ್ತು ಏಳು ವರ್ಷದಲ್ಲಿ ಬಿಡುಗಡೆ ಮಾಡಿಸಿಲ್ಲ.
ಅನ್ನೋನು ಹತ್ತು ಗಂಟೆ ತನಕ ನನ್ನ ಜೊತೆಯಲ್ಲಿದ್ದ. ಬೆಳಿಗ್ಗೆ ಆಗ್ಲೇ ಆರು ಗಂಟೆಗೆ ಜೆ ಡಿ ಎಸ್ ಸೇರ್ಪಡೆ ಆದ್ನಲ್ಲಪ್ಪ, ಅದಕ್ಕಿಂತ ನನ್ಗೊಂದು ತೊಟ್ಟು ವಿಷ ಕೊಡೋದ್ ಮೇಲಲ್ವೇನಪ್ಪ? ಇದು ರಾಜಕೀಯ ಗಿಮಿಕ್ಕು. ಇಲ್ಲ ಅದಕ್ಕಿಂತ ಒಂದು ಸೈಜ್ ಕಲ್ ತಗೊಂಡೋಗಿ ನನ್ನ ಮೇಲೆ ನೆತ್ತಿ ಮೇಲೆ ಹಾಕೊಂಡಿದ್ರೆ ಹಾಕಿ ಹೋಗಿದ್ರೆ ಚೆನ್ನಾಗಿರ್ತಿತ್ತಲ್ಲಪ್ಪ. ಇದು ರಾಜಕೀಯದ ಗಿಮಿಕ್ಕು. ಆ ರಾಜಕೀಯ ಗಿಮಿಕ್ ನಾವು ಮಾಡ್ತಾ ಇಲ್ಲ. ಇಲ್ಲಿನ ಈ ಭಾಗದ ಪ್ರಜೆಗಳ ಜನರ ಕಷ್ಟ ಸುಖಗಳನ್ನು ಆಲಿಸಿ ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂತಹ ತಿಮ್ಮರಾಯಪ್ಪ ಅವರ ಘನಾಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರ ಘನಾಧ್ಯಕ್ಷತೆಯಲ್ಲಿ ಪಾದಯಾತ್ರೆ ಕೈಗೊಂಡಿದ್ದೀವಿ. ಎಲ್ಲ ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಿಮ್ಮ ಒಂದು ಸೇವೆ ಮಾಡಕ್ಕೆ ಬಂದಿದ್ರೆ ಈ ತರ ಹೀನಾಯವಾಗಿ ಮಾತಾಡ್ತಕ್ಕಂತ ಅವರ ಪ್ರವರ್ತನೆಗೆ ಧಿಕ್ಕಾರ ಅಂತ ಅದು ನಾನಾದ್ರೂ ಹೇಳ್ತೀನಿ. ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಕ್ಕಂತ ಕಾರ್ಯಗಳು ಇವತ್ತಿನ ದಿವಸ ತಾಲೂಕಿನ ಆಡಳಿತ ಮಾಡ್ತಾ ಇಲ್ಲ, ಪೂರ್ತಿ ವಿಫಲವಾಗಿದೆ. ತಾಲೂಕ್ ಪಂಚ ಗ್ರಾಮ ಪಂಚಾಯತಿ ಎಷ್ಟೋ ವಾಸಿ ತಾಲೂಕು ಆಡಳಿತಕ್ಕಿನ್ನ.
ಇರ್ತಕ್ಕಂಥ ಈ ಪ್ರದೇಶಕ್ಕೆ ಇವತ್ತು ತಂದೆ ಶಾಸಕರಾಗಿ, ಮಂತ್ರಿಯಾಗಿ, ಮಗ ಶಾಸಕರಾಗಿ ಇಷ್ಟು ಇಬ್ಬರು ಆದ್ರೂ ಕೂಡ ಅಧಿಕಾರಕ್ಕೆ ಹೋದ್ರು ಸಹ ಇವತ್ತು ಕಡೆಗಣಿಸಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿನ ಅಭಿವೃದ್ಧಿ ನಮಗೆ ಪ್ರಾಮುಖ್ಯತೆ ಬೇಕು. ನಾವು ಯಾವುದೇ ರೀತಿಯಲ್ಲೂ ಕೂಡ ಇದನ್ನ ಗಿಮಿಕ್ ಅಂತ ಹೇಳ್ಬಿಟ್ಟು ಹೇಳಿ ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಅದು ಅವ್ರಿಗೆ ಸಂಬಂಧಪಟ್ಟಂತ ಗಿಮಿಕ್ಗಳವೆಲ್ಲ. ನಾವು ಸಾರ್ವಜನಿಕವಾಗಿ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನ ಖಂಡಿಸ್ಲಿಕ್ಕೋಸ್ಕರ, ಸರ್ಕಾರವನ್ನ ಕಣ್ತರಿಸ್ಲಿಕ್ಕೋಸ್ಕರ ನಾವು ಇವತ್ತು ಈ ಒಂದು ಪಾದಯಾತ್ರೆನ ಹಮ್ಮಿಕೊಂಡಿದ್ದೀವಿ. ಇಷ್ಟೇ ಅಲ್ಲ, ಇವತ್ತು ಗುಜರಾತ್ ಹತ್ರ ಮ- ಮಾಡಿರ್ತಕ್ಕಂಥ ಪರಿಶಿಷ್ಟ ಪಂಗಡದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಅಲ್ಲಿ ಇವತ್ತು ನೀರಿಂದ ಆವೃತವಾಗಿದೆ, ಅಲ್ಲಿ ರಸ್ತೆ ಮುಳುಗೋಗಿದೆ ಮತ್ತು ಶಾಲಾ ಕಾಂಪೌಂಡ್ ಅಲ್ಲಿ ನೀರು ಬರ್ತಾ ಇದೆ. ಅಲ್ಲಿ ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ. ಅಲ್ಲಿ ಆ- ಹಾವುಗಳು ಮತ್ತು ವಿಷ ಮೃಗಗಳು ಎಲ್ಲ ಸೇರಿ ಇವತ್ತು ಶಾಲೆಯ ಆವರಣಕ್ಕೆ ಬರ್ತಾ ಇದ್ದಾವೆ. ಶಾಸಕರು ಒಂದು ಸಾರಿ ಅಲ್ಲಿ ಹೋಗಿ ಕಣ್ಣು ತೆರೆದು ನೋಡಿ ಸರ್ಕಾರದ ಗಮನಕ್ಕೆ ತರಬೇಕಾಯ್ತು. ಅವ್ರು ಯಾಕೆ ತರಲಿಲ್ಲ ಅಂತ ಹೇಳ್ಬಿಟ್ಟು ನಾವು ಕೇಳಲಿಕ್ಕೆ ಇವತ್ತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.